Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋದಲ್ಲಿ ಒಂದು ಹತ್ತು ವಿಷಯಗಳನ್ನ ನಾವು ನಮ್ಮ ಜೀವನದಲ್ಲಿ ಯಾರ ಹತ್ರನೂ ಹೇಳ್ಕೊಳ್ಬಾರ್ದಂತೆ. ಆ ಹತ್ತು ವಿಷಯಗಳು ಯಾವುದು ಅನ್ನೋದನ್ನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಜೀವನದಲ್ಲೂ ಇದು ಮೇನ್ ಕಾಮನ್. ಇಷ್ಟನ್ನು ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ಜೀವನದಲ್ಲಿ ತುಂಬಾ ಚೆನ್ನಾಗಿರ್ತೀವಿ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಏನಪ್ಪ ಹೇಳಬಾರ್ದು, ಯಾರ ಹತ್ರನೂ ಶೇರ್ ಮಾಡಬಾರ್ದು ಅಂತಂದರೆ ಗುಟ್ಟು. ಸೊ ಗುಟ್ಟು, ನಮ್ಮ ಸಂಸಾರದ ಗುಟ್ಟೇನಿರುತ್ತೆ ಅದನ್ನು ಯಾರ ಹತ್ರನೂ ಶೇರ್ ಮಾಡಬಾರ್ದಂತೆ. ಈವನ್ ಎಷ್ಟೇ ಬೆಸ್ಟ್ ಫ್ರೆಂಡ್ ಆಗಿರಲಿ, ಕ್ಲೋಸ್ ಫ್ರೆಂಡ್ ಆಗಿರಲಿ, ಅವ್ರ ಹತ್ರ ನಮ್ಮ ಸಂಸಾರದ ಗುಟ್ಟನ್ನು ಶೇರ್ ಮಾಡಬಾರ್ದು. ಯಾಕಂದರೆ ನಾಳೆ ದಿನ ಏನಾದರೂ ನಮಗೂ ಅವ್ರಿಗೂ ಜಗಳ ಆಗಿ ಸರಿ ಹೊಂದಿಲ್ಲ ಅಂದರೆ ನಮ್ಮ ಸಂಸಾರದ ಗುಟ್ಟನ್ನು ವ್ಯಾಧಿ ರಟ್ಟ ಮಾಡಿಬಿಡ್ತಾರೆ. ಸಂಸಾರದ ಗುಟ್ಟು ರೋಗ ರುಟ್ಟು ಅಂತೆಲ್ಲ ಹೇಳ್ತಾರಲ್ವ, ಹಾಗಾಗಿ ನಮಗೂ ಅವ್ರಿಗೂ ಸರಿ ಹೋಗಿಲ್ಲ ಅಂದಾಗ ಆ ಒಂದು ಗುಟ್ಟನ್ನು ರಟ್ಟು ಮಾಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ಗುಟ್ಟುಗಳನ್ನು ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗಬೇಡಿ, ಅವರೆಷ್ಟೇ ಫ್ರೆಂಡ್ ಆಗಿದ್ದರೂ ಸಹಿತ. ನೆಕ್ಸ್ಟ್ ಬಂದುಬಿಟ್ಟು ದುಡಿಮೆ. ಸೊ ನಾವೇನು ಕೆಲಸ ಮಾಡ್ತೀವಿ ಅಥವಾ ನಾವು ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದನ್ನ ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು. ಯಾಕಂದರೆ ಎಲ್ಲರ ಕಣ್ಣು ಒಂದೇ ಥರ ಇರಲ್ವಲ್ಲ. ಕೆಲವರು ಚೆನ್ನಾಗಿ ಯೋಚನೆ ಮಾಡ್ತಾರೆ, ಒಬ್ಬರ ಮನಸ್ಸು ಚೆನ್ನಾಗಿರುತ್ತೆ, ಇನ್ನು ಕೆಲವರು ಅದ್ರ ಬಗ್ಗೆ ದೃಷ್ಟಿ ಹಾಕ್ತಾರೆ, ಅಯ್ಯೋ ಅವ್ರು ಅಷ್ಟೊಂದು ದುಡಿತಿದಾರಲ್ವ ಹಾಗೆ ಹೀಗೆ ಅಂತ ಕೆಟ್ಟ ಕಣ್ಣುಗಳು ಬೀಳೋದು ಸಾಧ್ಯ. ಹಾಗಾಗಿ ದುಡಿಮೆನ ಹೇಳ್ಕೊಳಕ್ಕೆ ಹೋಗ್ಬಾರ್ದು. ಸೊ ಇನ್ನು ಕೆಲವ್ರಿಗೆ ಅದು ಹೊಟ್ಟೆ ಕಿಚ್ಚು ಪಡ್ತಾರೆ, ಅವರು ದುಡಿತಾ ಇದ್ದಾರೆ ಹಾಗೆ ಹೀಗೆ ಅಂತ. ಇನ್ನು ಕೆಲವರು ನಾವು ಸಂಪಾದನೆ ಕೇಳಿದ ತಕ್ಷಣ ಇಷ್ಟೇನಾ ನಂದು, ಇಷ್ಟೇನಾ ನೀವು ಸಂಪಾದನೆ ಮಾಡೋದು, ನಾವು ಇನ್ನೂ ಜಾಸ್ತಿ ಸಂಪಾದನೆ ಮಾಡ್ತೀವಿ ಅನ್ನೋ ಥರ ಬಿಲ್ಡಪ್ ಕೊಟ್ಕೋತಾರೆ ಕೆಲವರು. ಹಾಗಾಗಿ ಯಾಕೆ ಬೇಕು, ಹೇಳೋದೇ ಬೇಡ ಅಲ್ವಾ. ಅದಕ್ಕೋಸ್ಕರ ನಾವು ಇಷ್ಟೇ ದುಡಿತಿದ್ದೀವಿ ಅಂತ ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು. ಅದಾದಮೇಲೆ ನೆಕ್ಸ್ಟು ಅವಮಾನ. ಸೊ ಅವಮಾನ ಎಲ್ಲಾದರೂ ಆಗಿರುತ್ತೆ ನಮಗೆ ಅಂದರೆ, ಇವಾಗ ನಾವು ಎಲ್ಲೋ ಒಂದು ಕಡೆ ಹೋಗಿರ್ತೀವಿ, ಹೋದ ಹೋದ ಜಾಗದಲ್ಲಿ ಏನಾದರೂ ಅವಮಾನ ಆಗಿರುತ್ತೆ ಅಂದಾಗ ಅದನ್ನು ಅಷ್ಟೇ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಅಕ್ಕಪಕ್ಕದ ಮನೆಯವರೇ ಆಗಿರಲಿ, ನಮ್ಮ ಬೆಸ್ಟ್ ಫ್ರೆಂಡ್ಸೇ ಆಗಿರಲಿ, ಯಾರ ಹತ್ರನೂ ಶೇರ್ ಮಾಡ್ಕೋಬೇಡಿ. ಯಾಕಂದರೆ ನಮಗೇನು ಅವಮಾನ ಆಗಿರುತ್ತೆ, ಅದೇನೋ ಒಂದು ಅವಮಾನ ಆಗಿರುತ್ತೆ, ನಾವು ಅದನ್ನು ಅಲ್ಲಿಗೆ ಬಿಟ್ಟು ಬಂದಿರ್ತೀವಿ. ಬಂದು ಏನೋ ನಮಗೆ ದುಃಖ ತಡೆಯೋಕ್ಕಾಗಿರಲ್ಲ, ಇನ್ನೊಬ್ರ ಹತ್ರ ಹೇಳ್ಕೊಂಡಿರ್ತೀವಿ. ಆದರೆ ಅದನ್ನು ಅವ್ರೇನು ಮಾಡ್ತಾರೆ, ಮನಸ್ಸಲ್ಲಿ ಇಟ್ಕೊಳೋದಿಲ್ಲ. ಯಾವಾಗಲಾದರೂ ಒಂದು ಸಲ ಅದನ್ನು ಕೂಡ ಎತ್ತಾಕ್ತಾರೆ, ಅವಮಾನ ಆಗಿರೋದನ್ನ ಎತ್ತಾಕ್ತಾರೆ. ಸೊ ಅದಕ್ಕೋಸ್ಕರ ಅವಮಾನ ಆಗಿರೋದನ್ನ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಸನ್ಮಾನ ಆಗಿರೋದನ್ನ, ಸೊ ನಮಗೇನಾದ್ರು ಸನ್ಮಾನ ಆಗಿರತ್ತೆ ಅಥವಾ ನಮಗೇನಾದ್ರು ಒಂದು ಪ್ರಮೋಷನು, ಇನ್ಕ್ರಿಮೆಂಟು ಅಥವಾ ಏನೋ ಒಂದು ಒಳ್ಳೆಯ ಕೆಲಸ ಮಾಡಿರ್ತೀವಿ, ಅದಕ್ಕೆ ಸನ್ಮಾನ ಆಗಿರತ್ತೆ ಅಂದಾಗ ನಮಗೆ ಆಗಿರೋಂಥ ಸನ್ಮಾನನ ನಾವೇ ಎಲ್ಲೂ ಹೇಳ್ಕೊಳ್ಳೋದು ಬೇಡ. ಯಾಕಂದರೆ ನಮಗೆ ಆಗಿರೋದನ್ನು ಬೇರೆಯವ್ರು ಬೇಕಾದರೆ ಹೇಳ್ಕೊಬೋದು.
ಬಟ್ ನಾವೇ ಹೇಳ್ಕೊಳೋದು ಬೇಡ, ಅದನ್ನು ಸ್ಟೇಟಸ್ಗಳಿಗೆ ಹಾಕ್ಕೊಳ್ಳೋದು ಮತ್ತು ಎಲ್ಲರ ಹತ್ರ ಅದನ್ನು ಶೇರ್ ಮಾಡ್ಕೊಳ್ಳೋದು ಇವೆಲ್ಲ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅದು ಕೂಡ ಕೆಟ್ಟ ದೃಷ್ಟಿ ಆಗುತ್ತೆ. ಓಕೆ, ಇವರೇನೋ ಬೆಳೀತಾ ಇದ್ದಾರೆ, ಇವರೇನೋ ಮಾಡ್ತಿದ್ದಾರೆ ಜೀವನದಲ್ಲಿ ಅಂತ ಹೇಳಿ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದೇ ಜಾಸ್ತಿ. ಹಾಗಾಗಿ ಸನ್ಮಾನಗಳನ್ನ ಕೂಡ ಎಲ್ಲೂ ಹೇಳ್ಕೊಬೇಡಿ. ಮತ್ತು ದಾನ, ಸೊ ನೀವೇನಾದರೂ ದಾನ ಧರ್ಮ ಮಾಡಿದ್ದೀರಾ ಅಂತಂದರೆ ಅದನ್ನು ಕೂಡ ಯಾರಿಗೂ ಹೇಳೋಕೆ ಹೋಗ್ಬೇಡಿ. ಯಾಕಂದರೆ ಬಲಗೈಯಲ್ಲಿ ಮಾಡಿರೋಂಥ ದಾನ ಎಡಗೈಗೆ ಗೊತ್ತಾಗಬಾರ್ದು. ಹಾಗಾಗಿ ಮಾಡಿರೋಂಥ ದಾನ ಧರ್ಮನ ಎಲ್ಲೂ ಕೂಡ ಶೇರ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಸೊ ಈಗೆಲ್ಲ ಅದೊಂದು ಟ್ರೆಂಡ್ ಆಗಿಬಿಟ್ಟಿದೆ, ದಾನ ಧರ್ಮ ಮಾಡೋದನ್ನೆಲ್ಲ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ, ಶಾರ್ಟ್ಸ್ಗೆ ಎಲ್ಲನೂ ಹಾಕ್ಕೊಂಡು ಬರ್ತಾಯಿದ್ದಾರೆ. ಬಟ್ ಅದು ಅದರಲ್ಲೂ ನೋಡಿ ಎರಡು ಥರ ಯೋಚನೆ ಮಾಡ್ಬೋದು. ಒಂದು ಮೋಟಿವೇಶನ್, ಓಕೆ ನಾವೇನೋ ಮಾಡ್ತಾಯಿದ್ದೀವಿ ಅದರಿಂದ ಅವ್ರಿಗೆ ಮೋಟಿವೇಶನ್ ಸಿಗಲಿ, ಅವರು ಮಾಡಲಿ ಅನ್ನೋದೊಂದು ಮೋಟಿವೇಶನ್ನು ಆಗಿರುತ್ತೆ. ಇನ್ನು ಕೆಲವ್ರು ಏನು ಅಂದ್ಕೊಳ್ತಾರೆ ಅಂದರೆ, ಓ ಇವ್ರ ಹತ್ರ ಜಾಸ್ತಿ ಇದೆ ಅದಕ್ಕೆ ನೋಡಿ ಎಲ್ಲ ಮಾಡಿ ಸ್ಟೇಟಸ್ಗೆ ಹಾಕ್ತಾಯಿದ್ದಾರೆ ಅಥವಾ ವಿಡಿಯೋಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಹೇಳೋದು ಕೂಡ ಉಂಟು. ನೋಡಿ, ಒಂದೇ ವಿಷಯನ ಎರಡು ಥರ ಯೋಚನೆ ಮಾಡ್ಬೋದು ಅಲ್ವಾ? ಹಾಗಾಗಿ ಎಲ್ಲರ ದೃಷ್ಟಿಕೋನ ಒಂದೇ ಥರ ಇರೋದಿಲ್ಲ, ಎಲ್ಲರೂ ಯೋಚನೆ ಮಾಡೋ ರೀತಿ ಕೂಡ ಒಂದೇ ಥರ ಇರೋದಿಲ್ಲ. ಅದಕ್ಕೋಸ್ಕರ ದಾನ ಧರ್ಮ ಮಾಡೋದನ್ನು ಎಲ್ಲೂ ಹೇಳ್ಕೊಳಕ್ಕೆ ಹೋಗ್ಬೇಡಿ. ಜಗಳ, ಸೊ ನೀವು ನಿಮ್ಮ ಮನೇಲಿ ಏನಾದರೂ ಜಗಳ ಆಗಿತ್ತು, ಅದು ಗಂಡ ಹೆಂಡತಿ ಜಗಳನೇ ಆಗಿರ್ಬೋದು, ತಾಯಿ ಮಕ್ಕಳ ಜಗಳನೇ ಆಗಿರ್ಬೋದು, ಅಣ್ಣ ತಂಗಿ ಜಗಳನೂ ಆಗಿರ್ಬೋದು, ಅಥವಾ ಅಣ್ಣ ತಮ್ಮ ಜಗಳ ಕೂಡ ಆಗಿರ್ಬೋದು. ಸೊ ಯಾವುದೇ ಒಂದು ಜಗಳನ ಎಲ್ಲೂ ಕೂಡ ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆ ಥರ ಶೇರ್ ಮಾಡ್ಕೊಂಡಾಗ ನಾವೇ ವೀಕ್ ಆಗ್ತೀವಿ. ಸೊ ನಾವೇ ವೀಕ್ ಆದಾಗ ನಾವೇನೋ ಜಗಳ ಮಾಡಿರ್ತೀವಿ, ಇವತ್ತು ಜಗಳ ಮಾಡಿರ್ತೀವಿ, ಇನ್ನು ಸ್ವಲ್ಪ ಹೊತ್ತಿಗೆ ಒಂದಾಗ್ತೀವಿ. ಅದು ನಮ್ಮ ಕುಟುಂಬ ಅಲ್ವಾ? ಸೊ ನಮ್ಮ ಕುಟುಂಬದಲ್ಲಿ ನಾವೇನು ಚೆನ್ನಾಗಿ ಜಗಳನೂ ಆಡಿರ್ತೀವಿ, ಹಾಗೇನೂ ಚೆನ್ನಾಗಿಯೂ ಇರ್ತೀವಿ. ಆದರೆ ಬೇರೆಯವ್ರಿಗೆ ಹೆಂಗಾಗ್ಬಿಡುತ್ತೆ ಅಂದರೆ, ನಾವು ಆ ಜಗಳಗಳೆಲ್ಲ ಮರೆತ್ಬಿಟ್ಟು ನಾವು ಚೆನ್ನಾಗಿರ್ತೀವಿ. ಆದರೆ ನಾವು ಯಾರ ಹತ್ರ ಹೇಳ್ಕೊಂಡಿರ್ತೀವಲ್ಲ ಅವರು ಅದನ್ನು ಬಿಡೋದಿಲ್ಲ, ಅವ್ರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಅವ್ರು ಕೊರ್ಕ್ ಅವ್ರು ಕೊರ್ಗೋದಲ್ದಿರ ನಮಗೂ ಕೂಡ ತಲೆ ಕೆಡಿಸ್ತಾರೆ. ಹೌದು, ಅವತ್ತು ಹಾಗೆ ಜಗಳ ಆಗಿತ್ತು, ಇವತ್ತು ಮಾತ್ರ ಚೆನ್ನಾಗಿದ್ದೀರಾ ಅಂತ ಹೇಳಿ ಎಲ್ಲ ಹಂಗಿಸ್ತಾರೆ, ಜಗಳ ಮಾಡ್ತಾರೆ. ಅಂದರೆ ಜಗಳ ಮಾಡೋ ಥರ ನಮಗೆ ಮೋಟಿವೇಟ್ ಮಾಡ್ತಾರೆ. ಸೊ ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಹಾಗಾಗಿ ಆ ಜಗಳಗಳನ್ನ ಕೂಡ ನಾವು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಹಾಗೆಯೇ ಆಸ್ತಿಗಳು, ಸೊ ನಮಗಿರೋಂಥ ಆಸ್ತಿ ಪಾಸ್ತಿ ಎಷ್ಟಿದೆ ಅನ್ನೋದನ್ನ ಕೂಡ ಎಲ್ಲೂ ಶೇರ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಅದಕ್ಕೂ ಕೂಡ ಕೆಟ್ಟ ದೃಷ್ಟಿ ಬಿತ್ತು ಅಂತಂದರೆ ಅಷ್ಟೇ, ಎಲ್ಲನೂ ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಮನುಷ್ಯನ ದೃಷ್ಟಿ, ನರದೃಷ್ಟಿ ಇದೆಯಲ್ಲ, ತುಂಬಾ ಕೆಟ್ಟದ್ದು. ಒಂದ್ಸಲ ಅದು ಕಣ್ಣು ಬೀ ಅದೇನೋ ತಮಿಳಲ್ಲಿ ಒಂದು ಗಾದೆ ಹೇಳ್ತಾರೆ, ಕಲ್ಲಡಿ ಪಟ್ಟಾಲು ಕನ್ನಡಿ ಪಟ್ಟ ಪಡಕೂಡ್ದಂತೇನೋ ಹೇಳ್ತಾರೆ. ಸರಿಯಾಗಿ ನನಗೆ ಬರ್ತಿಲ್ಲ ಅದು, ಆದರೆ ಅದನ್ನು ನಾನು ತುಂಬ ಸಲ ಕೇಳಿದ್ದೀನಿ. ಆದರೆ ಮನುಷ್ಯನ ದೃಷ್ಟಿ ಅಷ್ಟು ಕೆಟ್ಟದ್ದು ಅಂತ ಹೇಳ್ತಾರೆ. ಹಾಗಾಗಿ ನರದೃಷ್ಟಿ, ಬೀಳಬಾರ್ದು ಅನ್ನೋದಕ್ಕೋಸ್ಕರ ಆಸ್ತಿ ಪಾಸ್ತಿಗಳನ್ನ ಎಲ್ಲೂ ಕೂಡ ನಾವು ಶೇರ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಹಾಗೆಯೇ ನೆಕ್ಸ್ಟು ಮಂತ್ರಗಳು. ಸೊ ಮಂತ್ರಗಳು ನಮಗೇನೇನೋ ಮಂತ್ರಗಳು ಗೊತ್ತಿರುತ್ತೆ, ಕೆಲವೊಂದು ತುಂಬ ಪವರ್ಫುಲ್ ಆಗಿರುತ್ತೆ ಮಂತ್ರಗಳು. ನಮ್ಮ ಹಿರಿಯರು ಸಾಮಾನ್ಯವಾಗಿ ಮಂತ್ರಗಳನ್ನ ಮಾಡಿಲ್ಲ. ಆ ಒಂದೊಂದು ಮಂತ್ರಕ್ಕೂ ಒಂದೊಂದು ಪವರ್ ಇರುತ್ತೆ, ಒಂದೊಂದು ಶಕ್ತಿ ಇರುತ್ತೆ. ಆ ಶಕ್ತಿ ನಮಗೆ ಮಾತ್ರ ಗೊತ್ತಿರತ್ತೆ. ನಾವೇನು ಮಾಡ್ತೀವಿ, ಇನ್ನೊಬ್ರಿಗೆ ಹೇಳ್ಕೊಡ್ತೀವಿ ಅದನ್ನು. ನೋಡಿ, ನಾನು ಈ ಮಂತ್ರನ ಹೇಳ್ಕೊಂಡೆ, ನನಗೆ ತುಂಬ ಒಳ್ಳೆಯದಾಯಿತು, ನೀವು ಹೇಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಹೇಳ್ತೀವಿ. ಆದರೆ ಅವರು ಬಟ್ ಅದರಿಂದ ಕೂಡ ಏನಾದರೂ ಪ್ರಾಬ್ಲಮ್ಸ್ ಆಗುತ್ತೆ ಕೆಲವ್ರಿಗೆ. ಕೆಲವ್ರಿಗೆ ಅದು ಒಳ್ಳೆಯದಾಗುತ್ತೆ, ಕೆಲವ್ರಿಗೆ ಅದರಿಂದ ಕೆಡುಕು ಆಗ್ಬೋದು. ಹಾಗಾಗಿ ಈವನ್ ಪೂಜಾರಿಗಳು ಅಷ್ಟೇನೆ, ಈಗ ನಮ್ಮ ಮನೆಗೆ ಏನಾದರೂ ಪೂಜೆ ಮಾಡಿಸ್ಬೇಕಾದ್ರೂ ಅಷ್ಟೇ ಪೂರ್ತಿಯಾಗಿ ಅವರು ಮಂತ್ರಗಳನ್ನ ಹೇಳೋದಿಲ್ಲ. ಅರ್ಧಂಬರ್ಧ ಮಂತ್ರ ಪೂರ್ತಿಯಾಗಿ ಹೇಳ್ತಾರೆ, ಬಟ್ ನಮಗದು ಕೇಳಿಸಲ್ಲ ಸರಿಯಾಗಿ. ಅದಕ್ಕೋಸ್ಕರ ನೆಕ್ಸ್ಟು ಔಷಧಿ. ಸೊ ನೀವೇನಾದರೂ ಮೆಡಿಸನ್ಸ್ನ ಯಾರಿಗೂ ಕೂಡ ರೆಫರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮೆಡಿಸನ್ಸು ನೀವೇನೋ ಒಂದು ರೆಫರ್ ಮಾಡಿರ್ತೀರ, ಬಟ್ ಅದೇನಾದ್ರು ಸೈಡ್ ಎಫೆಕ್ಟ್ ಆದಾಗ ಅದರಿಂದ ಒಳ್ಳೇದಾದರೆ ಚೆನ್ನಾಗೇ ಇರುತ್ತೆ. ಅಯ್ಯೋ ನಂಗೆ ಚೆನ್ನಾಗಾಯಿತು ಮೆಡಿಸನ್, ನೀನು ಹೇಳಿದ ಮೆಡಿಸನ್ ತೊಗೊಂಡೆ ಚೆನ್ನಾಗಾಯಿತು ಅಂತ ಹೇಳ್ತಾರೆ. ಬಟ್ ಅದರಿಂದ ಕೆಟ್ಟದಾಯಿತು ಅಂದರೆ ಮತ್ತೆ ನಿಮ್ಮ ಮೇಲೇ ಬರುತ್ತೆ. ನೀವು ಹೇಳಿದ್ರಿ ನಂಗೆ ಹಿಂಗಾಯಿತು ಅಂತ, ಸೈಡ್ ಎಫೆಕ್ಟ್ಸ್ ಆಯಿತು ಅಂತ ಆಡ್ಕೊತಾರೆ. ಅದಕ್ಕೋಸ್ಕರ ಔಷಧಿನ ಕೂಡ ಹೇಳ್ಕೊಳಕ್ಕೆ ಹೋಗ್ಬೇಡಿ. ವಯಸ್ಸು ವಯಸ್ಸನ್ನು ಅಷ್ಟೇ, ಯಾರ ಹತ್ರನೂ ನಿಮ್ಮ ವಯಸ್ಸನ್ನು ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಏಜನ್ನು. ಎನಿಥಿಂಗ್ ನೆಸೆಸರಿ ಫಾರ್ ನಿಮ್ಗೆ ಏನಾದರೂ ಜಾಬ್ ರಿಲೇಟೆಡ್ ಇದ್ದರೆ ನೀವು ಶೇರ್ ಮಾಡ್ಕೋಬೋದು. ಅದು ಬಿಟ್ಟರೆ ಏಜನ್ನು ಎಲ್ಲೂ ಕೂಡ ನೀವು ಶೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಓಕೆ ಫ್ರೆಂಡ್ಸ್, ಇದಿಷ್ಟು ನನಗೆ ಇವತ್ತು ಹೇಳಬೇಕು ಅಂತ ಅನ್ನಿಸ್ತು. ಯಾಕಪ್ಪ ಇದನ್ನೆಲ್ಲ ಹೇಳಿದೆ ಅಂತಂದರೆ, ಕೆಲವ್ರಿಗೆ ಏನಂತಂದರೆ ನಾವು ತುಂಬ ಸ್ನೇಹಿತರು, ನಮಗೆ ತುಂಬ ಪರಿಚಯ ಇರ್ತಾರಲ್ಲ ಅಂತ ಹೇಳಿ ನಾವೇನು ಮಾಡ್ತೀವಿ, ಪ್ರತಿಯೊಂದನ್ನು ಎಲ್ಲನೂ ಶೇರ್ ಮಾಡ್ಕೊಂಡಿರ್ತೀವಿ ಅವ್ರ ಹತ್ರ. ಆದರೆ ಅವ್ರೇನು ಮಾಡ್ತಾರೆ, ಸಮಯ ಸಂದರ್ಭ ನೋಡಿಕೊಂಡು ನಾವು ಅವ್ರ ಹತ್ರ ಏನೆಲ್ಲ ಹೇಳಿರ್ತೀವಲ್ಲ ಅದನ್ನೆಲ್ಲ ನಾವೇ ಮರ್ತೋಗ್ಬಿಟ್ಟಿರ್ತೀವಿ. ಬಟ್ ಅದನ್ನೆಲ್ಲನೂ ವ್ಯಾಧಿ ರಟ್ಟು ಮಾಡ್ತಾರೆ, ಎಲ್ಲರಿಗೂ ಹೇಳ್ಕೊಂತ ಅದಕ್ಕಿನ್ನೊಂದಷ್ಟು ಬಣ್ಣ ಕಟ್ಟಿ, ಅದಕ್ಕಿನ್ನೊಂದಷ್ಟು ಉಪ್ಪು ಖಾರ ಸೇರಿಸಿ ಎಲ್ಲರ ಹತ್ರನೂ ಅಪಪ್ರಚಾರ ಮಾಡ್ಕೊಂಡು ಬರ್ತಾರೆ. ಈ ಥರ ಅಪಪ್ರಚಾರ ಮಾಡ್ಕೊಂಡು ಬರ್ತಾರಲ್ಲ, ಅವ್ರ ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗೋದಿಲ್ಲ. ಯಾಕಂದರೆ ಬೇರೆಯವ್ರನ್ನ ಹಾಳು ಮಾಡಬೇಕು ಅಂತ ಹೇಳಿ ಎಷ್ಟೆಲ್ಲ ಅವರು ಮೈಂಡ್ಗೆ ಕೆಲಸ ಕೊಟ್ಟು ನಾ ಹಿಂಗೆ ಹೇಳ್ಬೋದಾ ಹಂಗೆ ಹೇಳ್ಬೋದಾ ಅಂತೆಲ್ಲ ಹೇಳಿ ಬಣ್ಣ ಕಟ್ಟಿ ಮಾತಾಡ್ತಾರಲ್ಲ, ಸೊ ಬಣ್ಣ ಕಟ್ಟಿ ಮಾತಾಡೋರು ಯಾವತ್ತೂ ಉದ್ಧಾರ ಆಗೋದಿಲ್ಲ. ಅದೇ ಟೈಮು ಬೇರೆಯವ್ರಿಗೆ ಅವ್ರು ಅಷ್ಟು ಟೈಮ್ ಕೊಟ್ರಲ್ವ, ಅವ್ರನ್ನ ಹೆಂಗೆ ಹಾಳು ಮಾಡಬೇಕು, ಅವ್ರಿಗೆ ಹೆಂಗೆ ಹೇಗೆ ವೀಕ್ ಮಾಡಬೇಕು ಅಂತೆಲ್ಲ ಹೇಳಿ ಯೋಚನೆ ಮಾಡ್ತಾ ಇರ್ತಾರಲ್ವ, ಸೊ ಅವರು ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗಲ್ಲ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಷ್ಟು ಟೈಮನ್ನು ಅವರು ಅವರ ಫ್ಯಾಮ್ಲಿಗೆ ಟೈಮ್ನ ಸ್ಪೆಂಡ್ ಮಾಡಿದ್ರೆ, ಅವ್ರ ಫ್ಯಾಮ್ಲಿನ ಹೇಗೆ ಗ್ರೋತ್ಗೆ ತೊಗೊಬರ್ಬೇಕು, ಹೇಗೆ ಉದ್ಧಾರ ಮಾಡಬೇಕು ಅನ್ನೋದನ್ನ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಸಾಕು. ಇನ್ನು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಎಲ್ಲರೂ ಅವ್ರ ಥರನೇ ಇರೋದಿಲ್ಲ. ಅವರೇನೋ ನಮ್ಮ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡು ಮಾತಾಡ್ತಾರೆ ಅಂತ ಅಂದ ಮಾತ್ರಕ್ಕೆ ಎಲ್ಲರೂ ಅದೇ ಕೆಲಸದಲ್ಲಿ ಇರೋದಿಲ್ಲ.
ಅವ್ರಿಗೆ ಅದೇ ಟೈಮನ್ನು ಅವ್ರವ್ರ ಫ್ಯಾಮ್ಲಿಗಳಿಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಟೈಮ್ ಸ್ಪೆಂಡ್ ಮಾಡಿಕೊಂಡು ಅವ್ರ ಫ್ಯಾಮ್ಲಿನ ಯಾವ ಥರ ಉದ್ಧಾರ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡ್ಕೊಂಡಿರ್ತಾರೆ. ಎಲ್ಲರಿಗೂ ಕೆಲಸ ಕಾರ್ಯ ಇಲ್ದಿರ ಯಾರೂ ಕೂತಿರೋದಿಲ್ಲ ಅಲ್ವಾ? ಕೆಲಸ ಕಾರ್ಯ ಇಲ್ದಿರ ಕೂತಿರ್ತಾರೆ ನೋಡಿ, ಅವ್ರುಗಳೇ ಅಪಪ್ರಚಾರ ಮಾಡೋದು, ಇಲ್ಲದೆ ಇರೋದನ್ನೆಲ್ಲ ಮಾತಾಡೋದು, ಈ ಥರ ಎಲ್ಲ ಬೇಡದಿರೋ ವಿಷಯಗಳನ್ನ ಇನ್ನೊಬ್ಬರನ್ನ ಹೇಗಪ್ಪ ಹಾಳು ಮಾಡೋದು ಅಂತೆಲ್ಲ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಏನು ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ಥರ ಇದಕ್ಕೆ ಬಣ್ಣ ಕಟ್ಟಿ ಮಾತಾಡೋದು ಅಂತೆಲ್ಲ ಮಾತಾಡ್ತಿರ್ತಾರಲ್ಲ, ಅವ್ರಿಗೆ ಕೆಲಸ ಕಾರ್ಯ ಇರೋದಿಲ್ಲ. ಕೆಲಸ ಕಾರ್ಯ ಯಾರಿಗಿರಲ್ಲ ಅವರೇನೆ ಈ ಥರ ಎಲ್ಲ ಯೋಚನೆ ಮಾಡ್ತಾರೆ, ಈ ಥರ ಎಲ್ಲ ಬಗ್ಗೆ ಮಾತಾಡ್ತಾರೆ. ಮಾತಾಡ್ಕೊಳ್ಳಿ, ಪರವಾಗಿಲ್ಲ. ಪಾಪ ಅವ್ರಿಗೆ ತಾನೇ ಮಾಡೋಕ್ಕೇನು ಕೆಲಸ ಇರುತ್ತಲ್ವಾ? ಇನ್ನೊಬ್ರ ಬಗ್ಗೆ ಆಡ್ಕೊಳ್ಳೋದು, ಇನ್ನೊಬ್ರ ಬಗ್ಗೆ ಬಣ್ಣ ಕಟ್ಟಿ ಮಾತಾಡೋದು, ಇದೇ ಅವ್ರಿಗೆ ಕೆಲಸ ಆಗಿರುತ್ತೆ. ಪಾಪ ಇದರಿಂದ ಅವ್ರೇನಾದರೂ ಒಂದಿಷ್ಟು ಗಳಿಸ್ಕೊಳ್ಳೋಣ, ಇನ್ನು ಒಂದಿಷ್ಟು ಸಂಪಾದನೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾರೆ. ಯಾವುದೂ ಇಲ್ಲ, ಒಂದು ರೂಪಾಯಿ ಸಂಪಾದನೆ ಇಲ್ಲ, ಒಂದು ರೂಪಾಯಿ ಪ್ರಯೋಜನ ಇರೋದಿಲ್ಲ. ಇದರಿಂದ ಅವ್ರ ಮನೆಯೇ ಹಾಳಾಗುತ್ತೆ, ಇನ್ನು ಅವ್ರುಗಳೇ ನೆಮ್ಮದಿ ಹಾಳಾಗುತ್ತೆ ಬಿಟ್ಟರೆ ಯಾರಿಗೂ ಏನೂ ಪ್ರಯೋಜನ ಇಲ್ಲ ಅನ್ನೋ ಸತ್ಯನ ಅರ್ಥ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಫ್ರೆಂಡ್ಸ್, ನಾವು ಯಾರ ಯಾರ ತಂಟೆಗೂ ಹೋಗೋದು ಬೇಡ, ಯಾರ ಸವಾಸನೂ ಬೇಡ ನಮಗೆ, ಯಾರ ಒಂದು ಯೋಚನೆನೂ ನಮಗೆ ಬೇಡ. ನಮ್ಮ ಫ್ಯಾಮ್ಲಿ ಆಯಿತು, ನಾವಾಯಿತು, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಸಂಸಾರಗಳು ಚೆನ್ನಾಗಿರಬೇಕು, ಸೊ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಅಷ್ಟೇ ನಾವು ಯೋಚನೆ ಮಾಡೋಣ. ಯಾರ ಕತೆನೂ ನಮಗೆ ಬೇಕಾಗಿಲ್ಲ, ಆಯಿತಾ? ಯಾಕಂದರೆ ನಾಳೆ ನಮಗೆ ಕಷ್ಟ ಅಂದರೆ ಯಾರೂ ಬಂದು ನಮಗೆ ನೋಡೋದಿಲ್ಲ ಅಲ್ವಾ? ನಮ್ಮ ಕಷ್ಟ ನಾವೇ ಅನುಭವಿಸ್ಬೇಕು. Thank you so much for watching friends. Take care, bye.